ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಈಗ ಸದ್ಯಕ್ಕೆ ಕರೆಕ್ಟ್ ಆಗೈತೆ.
ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಅತ್ತೆ ಮನೆಗೆ, ಅಂದರೆ ನಮ್ಮ ಮನೆಗೆ ಹೋಗಿದ್ದೆ, ಸಂಗೇನಹಳ್ಳಿಗೆ. ತುಂಬಾ ಚೆನ್ನಾಗಿತ್ತು. ಯಾವ ರೀತಿಯಾಗಿ ನಮ್ಮ ಅತ್ತೆ ನಮ್ಮ ಮಾವನ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದೆ, ನಮ್ಮ ಅಕ್ಕನ ಜೊತೆ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಬನ್ನಿ. ಮತ್ತು ನಮ್ಮ ಮನೆ ಹೆಂಗಿದೆ ಅಂತಲೂ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಫುಲ್ ಹೋಮ್ ಟೂರ್ ಮಾಡಿಲ್ಲ. ಇದು ಇವರು ನಮ್ಮತ್ತೆ. ನಾವು ಹೋಗ್ತಾ ಇರೋದು ಪಾಪ ಅವ್ರಿಗೆ ಗೊತ್ತಿರಲಿಲ್ಲ. ನಾವು ಸರ್ಪ್ರೈಸಾಗಿ ಹೋದ್ವಿ ಮತ್ತು ಸಡನ್ ಪ್ಲ್ಯಾನ್ ಕೂಡ ಆಗಿತ್ತು. ಅದಕ್ಕೋಸ್ಕರ ಕನ್ಫ್ಯೂಸಲ್ಲಿತ್ತು, ಇನ್ನೂ ಹೋಗ್ಬೇಕಾ ಬೇಡವಾ ಅಂತ. ಅದಕ್ಕೋಸ್ಕರ ನಾವು ಹೇಳ್ದರೆ ಹೋಗ್ಬಿಟ್ವಿ. ಇನ್ನೊಂದೇನಾಯಿತು ಅಂದರೆ, ನಮ್ಮ ಅಮ್ಮಾರು ನಾವು ಹೋಗೋದಕ್ಕಿಂತ ಮುಂಚೆ ನಾನ್ ವೆಜ್ ಮಾಡಿದರು, ನಮ್ಮ ಅಕ್ಕ ಮಗಳು ಹೋಗಿದ್ರು ಅಂತ. ಆದರೆ ನಾವು ನಾನ್ ವೆಜ್ ತಿನ್ನೋ ಹಾಗಿರಲಿಲ್ಲ. ಏನಕ್ಕಂದರೆ ಹಬ್ಬ ಮಾಡಿದ್ವಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಒಂಬತ್ತು ದಿವಸ ನಾವು ತಿನ್ನೋ ಹಾಗಿರಲಿಲ್ಲ. ಅದಕ್ಕೋಸ್ಕರ ನಾನು ಒಬ್ಳಿಗೆ ಅಲ್ವನಮ್ಮ, ಸ್ವಲ್ಪ ಹುಳಿ ಮಾಡಿಕೊಟ್ಬಿಡಿ ಸಾಕು ಅಂದೆ. ಯಾಕಂದರೆ ನನಗೆ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ಸ್ವಲ್ಪ ಟ್ರಾವೆಲ್ ಮಾಡಿ ಸುಸ್ತಾಗಿರೋದ್ರಿಂದನೇ ನಮ್ಮ ಅಮ್ಮನೇ ಮಾಡಿಕೊಡ್ತಾಯಿದ್ರು. ನಮ್ಮಮ್ಮ ಆಗಲಿ ನಮ್ಮಪ್ಪ ಆಗಲಿ, ಅಂದರೆ ನಮ್ಮತ್ತೆ ನಮ್ಮ ಮಾವ ಆಗಲಿ ತುಂಬಾ ಒಳ್ಳೆಯವರು.
ಅಮ್ಮ ಒಂದ್ ಈರುಳ್ಳಿ, ಕಾಯಿ ತುರಿ,
ಮಗಳ ಥರ ತುಂಬಾ ಚೆನ್ನಾಗಿ ನೋಡ್ಕೊತಾರೆ.
ಮೂರು ಹಸಿಮೆಣಸಿನ್ಕಾಯಿ, ಒಂಚೂರು ಉಪ್ಪು.
ಇಲ್ಲಿ ಹುಳಿ ಮಾಡೋದಕ್ಕೆ ಏನೇನು ಹಾಕ್ತಿದ್ದಾರೆ ಅಂದರೆ, ಅವ್ರ ಸೈಡ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದಾರೆ. ಇಲ್ಲಿ ಒಂದು ಈರುಳ್ಳಿ, ಒಂದು ಸ್ವಲ್ಪ ಒಂದು ಸ್ವಲ್ಪ ಕಾಯಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದಾರೆ. ಮತ್ತು ಇದಕ್ಕೆ ಬೇಕಾದರೆ ನೀವು ಹುಣಸೆ ಹುಳಿನ ಕಿವುಚ್ಕೊಂಡು ಅದನ್ನು ಸಹ ಆ್ಯಡ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ.
ಸಾಂಬಾರ್ ಪುಡಿ.
ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು. ಅಂದರೆ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳೋರು, ಅಮ್ಮ ಚೆನ್ನಾಗಿ ಮಾಡ್ತಾರೆ, ಅಮ್ಮ ಚೆನ್ನಾಗಿ ಮಾಡ್ತಾರೆ ಅಂತ. ಸರಿ, ನಾನು ಅಮ್ಮಂಗೆ ಅದನ್ನೇ ಹೇಳಿದೆ, ಅಮ್ಮ ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಂದೆ. ಸೊ ಅದಕ್ಕೆ ಬೇಕಾದಷ್ಟು ನೀರನ್ನ ಹಾಕ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಬೆಳಗ್ಗೆ ಮಾರ್ನಿಂಗು ನಮ್ಮ ಅಕ್ಕ ಸಹ ಬಂದರು, ಅಂದರೆ ನನ್ನ ನಾದಿನಿ. ಅವರು ಪಾಪು ನೋಡಬೇಕಾಗಿತ್ತು, ತುಂಬ ದಿನ ಆಗಿತ್ತು ಅಂತ ಬಂದರು ನಮ್ಮಮ್ಮ ಮನೆಗೆ. ನೆಕ್ಸ್ಟು ಬಂದಾದಮೇಲೆ ಅವರು ನನ್ನ ಹಸ್ಬೆಂಡ್ಗೋಸ್ಕರ ಕಬಾಬ್ ಮಾಡ್ತಾಯಿದ್ರು, ಫಿಶ್ ಕಬಾಬು. ಏನಕ್ಕೆ ಅಂದರೆ ನನ್ನ ಹಸ್ಬೆಂಡ್ ಸ್ವಲ್ಪ ನಾನ್ ವೆಜ್ ಪ್ರಿಯ ಜಾಸ್ತಿ. ಸೊ ನಮ್ಮ ಇವರ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪ ಅವರೇನೋ ಫಿಶ್ ತಂದಿದ್ರು ಅಂತ ಅಂದ್ಬಿಟ್ಟು ಫಿಶ್ ಕಬಾಬ್ ಮಾಡ್ತಾಯಿದ್ರು. ಇವರು ನಮ್ಮ ಅಕ್ಕನ ಮಕ್ಕಳು ಎಲ್ಲ ಆಟಾಡ್ತಾಯಿದ್ರು. ನಮ್ಮ ಪಾಪುನ ಇಟ್ಕೊಂಡು ಆಟಾಡ್ತಾಯಿದ್ದಾರೆ ನೋಡಿ. ಹಸ್ಬೆಂಡ್ ಹೊರಗಡೆ ಹೋಗ್ಬಿಟ್ಟು ರೋಸ್ ತೊಗೊಬರ್ತೀನಿ, ಗಿಡದಲ್ಲಿ ಬಿಟ್ಟಿದೆ ಅಂತ ತೊಗೊಬಂದರು. ತುಂಬಾ ಚೆನ್ನಾಗಿತ್ತು, ಕಲರ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಇದೆಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಅಮ್ಮ ಹೇಳಿದ್ರು. ಸರಿ, ತುಂಬ ದಿನ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಹೊರಟೆ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಒಂದು ಹಚ್ಚು, ಹ್ಞೂ, ಎರಡು ಹಚ್ಬಿಡತ್ತೆ.
ದೇವಸ್ಥಾನ ನೋಡಿದ್ರೆ ಬಾಗಿಲು ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಹೋಗೋ ದೇವಸ್ಥಾನ ಎಲ್ಲ ಹಿಂಗೆ ಆಗಿರುತ್ತೆ ಆಲ್ಮೋಸ್ಟು.
ಇಲ್ಲ, ಒಂದು ಹಚ್ಚು ಮತ್ತೆ ಒಂದು ಹಚ್ಚ.
ಯಾಕಂದರೆ ನಾವು ಆ ಟೈಮಲ್ಲಿ ಹೋಗಿರ್ತೀವಿ, ಅದಕ್ಕೋಸ್ಕರ ನಾವು ರಿಟರ್ನ್ ಬರಬೇಕಾಗಿತ್ತಲ್ಲ ಬೆಂಗಳೂರಿಗೆ.
ಅಲ್ಲಿ ಅಲ್ಲಿ ಇಲ್ಲಿ ಕಣಲ್ಲಿ, ಇಳಿಗೆ ಮನೆಯಲ್ಲಿ ಆ ಕಡೆ ಇರೋದು.
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಹೋಗಿ ದರ್ಶನ ಮಾಡ್ಕೊ ಬಂದ್ಬಿಡೋಣ ಅಂತ ಹೊರಟ್ವಿ. ದೇವ್ರ ದರ್ಶನ ಹೆಂಗೋ ಆಯಿತು.
ಹ್ಞೂ, ಕಪ್ಪಮ್ಮ ಅಪ್ಪ ಅಪ್ಪಯ್ಯ
ಹೆಂಗಂದರೆ ಅಲ್ಲಿ ಸ್ವಲ್ಪ ಓಪನ್ ಬಿಟ್ಟಿದ್ದಾರಲ್ಲ ಬಾಗಿಲಲ್ಲಿ, ಅದರಲ್ಲೇ ನೋಡಿದ್ವಿ. ಚೆನ್ನಾಗಿ ನಂಗೆ ತುಂಬ ಬಿಡಪ್ಪ ಅನ್ನೋಷ್ಟು ಆಯಿತು, ಸ್ವಲ್ಪ ತೃಪ್ತಿ ಆಯಿತು.
ಕಾಪಾಡಪ್ಪ.
ಆಮೇಲೆ ಈ ಥರ ಎಲ್ಲ ದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ಹೊರ್ಗಡೆಯಿಂದ ನಾವೇ ಪೂಜೆ ಮಾಡಿಕೊಂಡು, ನಾನು ನನ್ನ ಹಸ್ಬೆಂಡು ನಮ್ಮ ಪಾಪು ಎಲ್ಲ ಪೂಜೆ ಮಾಡಿಕೊಂಡು ದೇವಸ್ಥಾನನ ಮೂರು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ದರ್ಶನ ಎಲ್ಲ, ಪರವಾಗಿಲ್ಲ ಅನ್ನಂಗಾಯಿತು. ನಮ್ಮ ಪಾಪುಗಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಇನ್ನೊಂದು ಹೇಳ್ಬೇಕಂದ್ರೆ ನಾ ಇನ್ನೊಂದು ಏನು ಇನ್ಸಿಡೆಂಟ್ ಆಯಿತು ಅಂದರೆ, ನನಗೆ ಅಲ್ಲಿಂದ ಬಂದಮೇಲಂತೂ ಅವನಿಗೂ ಫುಲ್ಲು ಹುಷಾರಿಲ್ಲ, ನನ್ನ ಹಸ್ಬೆಂಡ್ಗೂ ಫೀವರ್ ಆಗೋಯಿತು, ಮತ್ತು ನನಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗೋಯಿತು. ನನಗೆ ಈಗಲೂ ಸಹ ಸರಿ ಇಲ್ಲ, ಆ ರೀತಿ ಆಗಿದೆ. ಅದಕ್ಕೋಸ್ಕರ ವೀಡಿಯೋ ಸ್ವಲ್ಪ ಡಿಲೇ ಆಯಿತು ಅಷ್ಟೇ. ಅಂದರೆ ಅಲ್ಲಿಗೆ ಹೋಗಿದ್ದಕ್ಕೆ ಅಂತ ಅಂತಲ್ಲ, ಸ್ವಲ್ಪ ಏನು ಅಂದರೆ ಬಸ್ಸು ಸ್ವಲ್ಪ ಸಿಗೋದು ತುಂಬಾ ಕಷ್ಟ ಆಯಿತು. ಟ್ರಾವೆಲ್ ಮಾಡಿದ್ದಕ್ಕೂ ಅದಕ್ಕೂ ಏನು ಗೊತ್ತಿಲ್ಲ. ನಮ್ಮ ಪಾಪುಗೇನೋ ಫುಡ್ ಪಾಯ್ಸನ್ ಆಗಿದೆ, ಅದಕ್ಕೆ ಅವನಿಗೆ ಫುಲ್ಲು ಒಂದು ಒಂದು ವೀಕಿಂದನೂ ಫುಲ್ಲು ಮೋಷನ್ನೇ ಆಗ್ತಾಯಿತ್ತು, ಲೂಸ್ ಮೋಷನ್ನು. ಈಗ ಪರವಾಗಿಲ್ಲ ಅವನು. ಇದು ಸುತ್ತಲಕ್ಕೂ ದೇವಸ್ಥಾನ ಸುತ್ತಲಕ್ಕೂ ಇರೋವಂಥ ವಿಡಿಯೋ ಮಾಡಿದ್ದೀನಿ ನೋಡಿ, ದೇವಸ್ಥಾನದ ಸುತ್ತ ಇರೋವಂಥದ್ದು ಇದು. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ತುಂಬಾ ಮಹಿಮೆ ತುಂಬ ದೊಡ್ಡದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹರಕೆ ತೀರಿಸ್ಬೇಕು ಅಂತ ನೈಟೆಲ್ಲ ಬಂದು ಮಲ್ಕೊತಾರೆ. ಅಂದರೆ ಹರಕೆ ಆ ಥರ ಅಂದ್ಕೊಂಡಿರ್ತಾರೆ, ನಾನು ಇಲ್ಲಿರ್ತೀನಿ ಮೂರು ದಿನ ಅಂತೆಲ್ಲ. ಅವರೇ ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ನೈಟು ಮಲಗ್ತಾರೆ. ತುಂಬಾ ತುಂಬಾ ದೊಡ್ಡ ದೇವಸ್ಥಾನ. ದೊಡ್ಡ ದೇವಸ್ಥಾನ ಅಂದರೆ ದೇವ್ರ ಮಹಿಮೆ ಅಷ್ಟು ದೊಡ್ಡದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿತ್ತು. ಇದಾದಮೇಲೆ ನೆಕ್ಸ್ಟು ಮನೆಗೆ ಮತ್ತೆ ಹೋದ್ವಿ ನಾವು, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು.
ಯಾಕೆ? ಹೌದು, ನಾನು ಇದು ಗಾಳಿಗೆ ಹತ್ಕೊಂಡೈತೆ ಅನ್ಸುತ್ತೆ.
ನಾವು ಮನೆಗೆ ಹೋಗೋಷ್ಟರಲ್ಲಿ ಅಕ್ಕ ಏನು ಮಾಡಿದರು ಅಂದರೆ ರಸಾಯನ ಮಾಡಿದರು ಹಣ್ಣಿಂದು.
ನಾ ಆಡಿಸ್ತೀನಿ ಬಾ.
ತುಂಬಾ ಚೆನ್ನಾಗಿತ್ತು. ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಪಾಪ ಬೇರೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ನೋಡಿರಿ, ಆಗಲೇ ಏನು ಮಾಡ್ತಿದ್ದಾನೆ ತರಲೆ ನನ್ನ. ಇದಕ್ಕೆ ಏನಂತ ಕರೀತಾರೆ ಅಂದರೆ ಹಣ್ಣಿನ ಹೆಸರು ಬಂದ್ಬಿಟ್ಟು ಮಿನ್ಕೆ ಹಣ್ಣು ಅಥವಾ ಮಿಲ್ಕಿ ಹಣ್ಣು ಅಂತ ಕರೀತಾರೆ.
ಮೆನಿ ಮೆಲಿ.
ಹಣ್ಣನ್ನೆಲ್ಲ ನೋಡಿ, ಅದು ಇದು ಹಣ್ಣು. ಈಗ ಕಡಲೆಪುರಿ ತೊಗೊಂಡಿದ್ದಾರೆ, ಒಂದು ಇದರಲ್ಲಿ ಹಣ್ಣು ತೊಗೊಂಡಿದ್ದಾರೆ.
ಈಗೇನು ಮಾಡ್ತಾಯಿದ್ದಾರೆ ಅಂದರೆ ಹಣ್ಣಿಗೆ ಕಡಲೆಪುರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ.
ಅನ್ನದ ಕೈಯಾ?
ಇದಕ್ಕೆ ಕಡಲೆಪುರಿ, ಸ್ವಲ್ಪ ಬೆಲ್ಲ, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ, ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಸೇಮ್ ರಸಾಯನ ಮಾಡ್ತಾರಲ್ಲ, ಈ ಹಣ್ಣು ಮಾತ್ರ ಚೇಂಜ್ ಆಗಿದೆ. ಬಾಳೆಹಣ್ಣು ಹಾಕ್ತಾರೆ, ಇಲ್ಲಿ ಮಿಲ್ಕಿ ಹಣ್ಣು ಹಾಕಿದ್ದಾರೆ ನೋಡಿ. ಈ ರೀತಿಯಾಗಿ ಅದು ಹಣ್ಣು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಬರುತ್ತೆ. ಹಣ್ಣಾಗಿದ್ದರೆ ಸ್ವಲ್ಪ ಗೋಲ್ಡ್ ಕಲರ್ ಬರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಇನ್ನೊಂದು ಹೆಸರು ಏನು ಅಂದರೆ
ಕ್ಯಾಕರ್ತೆ ಹಣ್ಣು ಅಂತಾರೆ.
ತೋರಿಸಿದ್ನಲ್ಲ ಅದೇ ಥರ ಹಣ್ಣು. ಅದು ಸ್ವಲ್ಪ ಹಣ್ಣಾದಮೇಲೆ ಒಂದು ಸ್ವಲ್ಪ ಅದಾಗದೇ ಉಡ್ಕೊಳ್ಳುತ್ತೆ, ಮತ್ತು ಒಂದು ಸ್ವಲ್ಪ ಯೆಲ್ಲೋಯಿಶ್ ಆಗುತ್ತೆ, ಗೋಲ್ಡಿಶ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಹಣ್ಣು. ನನಗೇನೋ ಇಷ್ಟ ಆಯಿತು ತಿನ್ನೋದಕ್ಕೆ. ಮತ್ತು ಫಸ್ಟ್ ಟೈಮ್ ತಿಂದಾಗ ಸ್ವಲ್ಪ ಕೋಲ್ಡ್ ಅನ್ನಿಸ್ತು ಅಷ್ಟೇ. ನಾಳೆಗೆ ಬೆಳಗ್ಗೆ ಸ್ವಲ್ಪ ಕೋಲ್ಡ್ ಆಯಿತು. ಮತ್ತು ಇನ್ನೊಂದು ಏನಪ್ಪ ನನ್ನ ಲೈಫಲ್ಲಿ ಆಗಿದ್ದು ಅಂದರೆ, ಫಸ್ಟ್ ಟೈಮ್ ನಾವು ಹೋಗ್ಬಿಟ್ಟು ತ್ರೀ ಅವರ್ಸು ಬಸ್ಸು ಕಾದು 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 ಸಾಕಾಗೋಯಿತು. ಯಾಕಂದರೆ ಫುಲ್ಲು ರಶ್ ಆಗಿಬಿಟ್ಟಿತ್ತು ಅವತ್ತು ಹಬ್ಬದ ದಿನ. ಚಿಕ್ಕ ಮಕ್ಳಿಗೆ ದೃಷ್ಟಿನ ಈ ರೀತಿಯಾಗಿ ತೆಗಿತಾರೆ. ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಚಿಕ್ಕ ಮಕ್ಕಳನ್ನ ಆದಷ್ಟು ಸೇಫ್ಟಿಯಾಗಿ ನೋಡ್ಕೊಳ್ಳೋದು ಈಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಫ್ರೆಂಡವ್ರ ಪಾಪುನೇ ತುಂಬಾ ಸಫರ್ ಮಾಡ್ತಾಯಿದೆ. ಈಗ ಸುಮಾರು ಒಂದು ಐವತ್ತು ಸಾವಿರದವರೆಗೂ ಖರ್ಚು ಮಾಡಿದ್ದಾರೆ ಬರೀ ಒಂದು ಟೂ ಡೇಸ್ಗೆ. ಸೊ ಎಲ್ಲರೂ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ಮತ್ತು ಇನ್ನೊಂದು, ಮಳೆ ಬಂದಿದ್ದ ಕಾರಣದಿಂದ ನಮ್ಮ ಈ ತೋಟದಲ್ಲೆಲ್ಲ ನೀರು ತುಂಬಿಕೊಂಡು, ಇದು ನೀವು ಅಂದ್ಕೊಬೋದು ಯಾವುದೋ ಫಾಲ್ಸ್ ಅಂತ, ಇದು ಯಾವುದೋ ಫಾಲ್ಸ್ ಅಲ್ಲ, ನೀರು ತುಂಬಿಕೊಂಡು ಈ ರೀತಿಯಾಗಿ ಬರ್ತಿದೆ ನೋಡಿ. ಎಲ್ಲ ಅಷ್ಟು ಸಖತ್ತು ಮಳೆ ನೈಟೆಲ್ಲ. ನಮಗೆ ಹೋಗೋದಕ್ಕೂ ಸ್ವಲ್ಪ ಎಫೆಕ್ಟ್ ಆಯಿತು. ಮನೆಗೆ ರಿಟರ್ನ್ ಬರಬೇಕಂದ್ರೂ ಅಷ್ಟೇ. ನಾವೇನು ಅಂದ್ಕೊಂಡಿದ್ವಿ, ಯಾವಾಗಲೂ ಆಲ್ಮೋಸ್ಟು ನಾವು ಫಸ್ಟ್ ಟೈಮು ನಾವು ಬಸ್ಸಲ್ಲಿ ಇಲ್ಲಿಂದ ಊರಿಗೆ ಹೋಗಿದ್ದು, ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ದು. ಅದೇನಾಯಿತು, ಫುಲ್ಲು ರಶ್ ಆಗಿಬಿಟ್ಟಿತ್ತು. ಮಳೆ ಹಬ್ಬ ಆಗಿರೋದ್ರಿಂದನೂ ಅದಕ್ಕೂ ತುಂಬಾ ಕಾದು ಕಾದು ಸಾಕಾಗೋಯಿತು. ಅದ್ರ ಎಫೆಕ್ಟೇನೆ ಫುಲ್ಲು ಮೈಕೈಯೆಲ್ಲ ಜಾಸ್ತಿ ನೋವು ಹತ್ಕೊಂಡ್ಬಿಟ್ಟಿತ್ತು. ನಮ್ಮ ಪಾಪುಗೂ ಸಹ ಹುಷಾರಿರಲಿಲ್ಲ. ಇದು ನಮ್ಮ ಅಕ್ಕಾರ ಮನೆ. ನಮ್ಮ ಅಕ್ಕ ಮನೆಗೆ ಬಂದ್ವಲ್ಲ, ಸಂಜೆ ಆಗ್ಬಿಟ್ಟಿತ್ತು, ಆಲ್ಮೋಸ್ಟ್ ನೈಟೇ ಆಗಿತ್ತು.
ಹೋಗು. ಮಾಡ್ತಾಯಿದ್ದೀನಿ.
ವಿಡಿಯೋ ತೊಗೊಳೋದಕ್ಕಾಗಲಿಲ್ಲ. ಇದು ನಮ್ಮ ಅಕ್ಕಾರ ಮನೆ ಮಾರ್ನಿಂಗ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಯಾವುದೋ ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಯಾವುದೇ ಥರ ನಾನು ಕ್ಲೀನ್ ಮಾಡೋದಾಗಲಿ ಆ ಥರ ಎಲ್ಲ ಏನೂ ಮಾಡಿಲ್ಲ. ಆ್ಯಸ್ it is ನಾನು ಯಾವ ಥರ ಇತ್ತೋ ಅದೇ ರೀತಿ ತೆಗಿತಾ ಇದ್ದೀನಿ ವಿಡಿಯೋನ. ನಮ್ಮ ಪಾಪು, ನಮ್ಮ ಅಣ್ಣ, ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಮಾತಾಡಿಕೊಂಡು ಕೂತಿದ್ರು.
ಈ ಊರ ಸೈಡೆಲ್ಲ ಹೆಂಗೆ ಅಂದರೆ ಫ್ರೆಶ್ ಐಟಮ್ಗಳು ತುಂಬಾ ಚೆನ್ನಾಗಿರ್ತವೆ. ಈಗ ಸೌತೆಕಾಯಿ ಬೆಳೆದಿರೋದಾಗಲಿ, ಸೊಪ್ಪು ಬೆಳೆದಿರೋದಾಗಲಿ ಫ್ರೆಶ್ ಆಗಿರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅಣ್ಣಂಗೆ ಸ್ವಲ್ಪ ಫ್ರೆಂಡ್ಸ್ಗಳು ಜಾಸ್ತಿ, ಅದಕ್ಕಾಗಿ ಎಲ್ಲರೂ ಏನಾದ್ರು ತರ್ತಾನೆ ಇರ್ತಾರೆ. ಸೌತೆಕಾಯಿ ತಂದಿದ್ದರು, ತೊಗೊಂಡೋಗ್ರಿ ಅಂತ ನಮಗೆ ಕೊಡ್ತಾಯಿದ್ರು. ಇದು ಅಕ್ಕರ ಮನೇಲಿ ಸಿಂಪಲಾಗಿ ಮಾಡಿರೋ ಅಂಥ ಲಕ್ಷ್ಮೀ ಹಬ್ಬ ತುಂಬಾ ಚೆನ್ನಾಗಿ ಕೂರಿಸಿದ್ದಾರೆ ಅಕ್ಕ, ಚೆನ್ನಾಗಿತ್ತು. ನಾನು ಹೋಗೋದಕ್ಕಾಗಲಿಲ್ಲ, ಆದರೆ ಕೆಲವೊಂದು ಫೋಟೋಸ್ ಇತ್ತು, ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಇನ್ನು ಅದೇ ಹೇಳಿದ್ನಲ್ಲ, ನಮ್ಮ ಅಕ್ಕ ನಮ್ಮ ಬಾಬಾರ ಅಂದರೆ ನಮ್ಮ ಅಣ್ಣವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ಹತ್ರ ಮಾತಾಡ್ತಾಯಿದ್ರು. ನಾವು ಇನ್ನೇನು ಹೊರಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಇನ್ನು ನಾವು ಹೊರಡಬೇಕು ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ನಾನು ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ಬಾಚ್ಕೋತಿದ್ದೆ. ನಮ್ಮ ಅಕ್ಕನ ಮಗಳಿಗೆ ಸ್ವಲ್ಪ ಸ್ಕೂಲ್ಗೆ ಹೋಗ್ಬೇಕಂತ ಲೇಟ್ ಆಯಿತು ಅಂತ ಹೊರಡ್ತಾಯಿದ್ರು. ನಮ್ಮ ಬಾಬು ಬಾಯ್ ಮಾಡೋಣ ಅಂತ ಹೊರಗಡೆ ನಿಂತಿದ್ದ. ನಿದ್ದೆ ಬೇರೆ ಅವನಿಗೆ. ಇನ್ನು ಸ್ಕೂಲ್ ಬಸ್ ಬಂತು, ಹೊರಡ್ತಾ ಇದ್ದಾರೆ. ಸ್ನೇಹ ಸಹನಾ ಅಂತ ನಮ್ಮ ಅಕ್ಕನ ಮಕ್ಕಳು ಇಬ್ಬರೂ. ಒಂಥರ ಇಲ್ಲಿ ಹೋದಾಗ ನಮ್ಮ ಅಜ್ಜಿ ಮನೆ ಹೋದ ಹೋದಂಗೆ ಫೀಲ್ ಆಗುತ್ತೆ. ನಮ್ಮ ಅತ್ತೆ ಮನೆ ನಮ್ಮ ಅಜ್ಜಿ ಮನೆ ಥರ ಫೀಲ್ ಆಗುತ್ತೆ. ಹೆಂಗಂದರೆ ನಾನು ಯಾವತ್ತೂ ಊರ ಕಡೆ ಎಲ್ಲ ಇದ್ದೋಳಲ್ಲ, ಸೊ ಅತ್ತೆ ಮನೆ ಒಳ್ಳೆ ಅಜ್ಜಿ ಮನೆ ಥರ ಫೀಲ್ ಆಗುತ್ತೆ. ಅಜ್ಜಿ ಅಂದರೆ ಗೊತ್ತು ತಾನೇ ಎಷ್ಟು ಪ್ರೀತಿ ಇರುತ್ತೆ ಅಂತ. ಆ ರೀತಿ ಹೇಳಿದ್ದೀನಿ, ಬೇರೆ ಅರ್ಥದಲ್ಲಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಚೆನ್ನಾಗಿತ್ತು. ನೆಕ್ಸ್ಟು ನಾವು ಹೊರಟ್ವಿ. ನಮ್ಮ ಅಣ್ಣ ಡ್ರಾಪ್ ಮಾಡ್ತೀನಿ ಅಲ್ಲಿವರೆಗೂ, ನಿಟ್ಟೂರ್ವರೆಗೂ, ಅಲ್ಲಿಂದ ಬೇಕಾದ್ರೆ ಬಸ್ಸಲ್ಲಿ ಹೋಗಿರಂತೆ ಅಂತ ಅಂದ್ಬಿಟ್ಟು ಡ್ರಾಪ್ ಮಾಡ್ತಾಯಿದ್ದಾರೆ. ನಾವಿನ್ನು ಹೊರಟ್ವಿ. ಈ ರೀತಿಯಾಗಿ ನಾವು ತುಂಬಾ ಚೆನ್ನಾಗಿ ನಮ್ಮ ಅಕ್ಕನ ಜೊತೆ, ನಮ್ಮ ಅಕ್ಕನ ಮಕ್ಕಳ ಜೊತೆ, ನಮ್ಮ ಅತ್ತೆ, ನಮ್ಮ ಮಾವ ಅಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲರ ಜೊತೆಯೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಪಾಪ ಅಂತೂ ಎತ್ತು ಎತ್ಕೋ ಎತ್ಕೋ ಅಂತಲೇ ಇದ್ದ.
ಹ್ಞೂ, ಬಾಯ್ ಕಣ ಪಾಪ, ಬಾಯ್.
ಮತ್ತೆ ಹೋದ ನಮ್ಮಕ್ಕ, ಮತ್ತೆ ಎತ್ಕೊಂಡು ಕೊಟ್ಟರು. ಬಾಯ್ ಮಾಡ್ತಾಯಿದ್ದೆ ನೋಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಲೈಕ್ ಕೊಡು.
ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ.